Yuvanidhi ಯೋಜನೆಗೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ದೀರಾ, ಪ್ರತಿ ತಿಂಗಳು ಕೂಡ ಮೂರು ಮೂರು ಸಾವಿರ ಪಡ್ಕೋತಾ ಇದ್ದೀರಾ. ಇವಾಗ Yuvanidhi ಯೋಜನೆಯಲ್ಲಿ ಒಂದು ಬಿಗ್ ಚೇಂಜಸ್ನ ಮಾಡ್ತಾ ಇದ್ದಾರೆ. ಮತ್ತು ನೀವು ಸಾಕಷ್ಟು ಜನ ಕೇಳ್ತಿದ್ರಿ ಕಮೆಂಟ್ ಹಾಕಿ, ಏನಂದರೆ ಸೆಲ್ಫ್ ಡಿಕ್ಲರೇಷನ್ ಕೊಡಲಿಕ್ಕೆ ಆಗ್ತಾ ಇಲ್ಲ, ಈ ತಿಂಗಳದ್ದು ಏನಕ್ಕೆ ಯಾವಾಗಿಂದ ಕೊಡ್ಬೋದು ಅಂತ. ಇದರ ಬಗ್ಗೆ ಲೇಟೆಸ್ಟ್ ಆಗಿ ರಾಜ್ಯ ಸರ್ಕಾರದಿಂದಲೇ ಅಪ್ಡೇಟ್ಸ್ ಬಂದಿದೆ. ಏನೇನು ಅಪ್ಡೇಟ್ಸ್ಗಳಿವೆ ಎಲ್ಲದರ ಬಗ್ಗೆಯೂ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಿಮಗೆ ವಿಡಿಯೋನ ಕ್ಲಿಯರಾಗಿ ಅರ್ಥ ಆಗಬೇಕು ಅಂದ್ರೆ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೂಡ ನೋಡಿ. Just three to four minutes ಇರುತ್ತೆ. ಅದಕ್ಕಿಂತ ಮುಂಚೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರಲ್ಲ ಪ್ರತಿಯೊಬ್ಬರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋ ಒಂದು ಲೈಕ್ನ ಕೊಡಿ. ನೀವು ಕೂಡ ಒಂದೇ ಒಂದು ಲೈಕ್ ಮತ್ತು ಒಂದು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಇಲ್ಲಿ ನೋಡಿ, Yuvanidhi ಯೋಜನೆಯಲ್ಲಿ ನೀವು ಪ್ರತಿ ತಿಂಗಳು ಕೂಡ ಮೂರು ಸಾವಿರ ರೂಪಾಯಿ ತಗೋತಾ ಇದ್ದೀರಾ. ಕೆಲವರು ಇದ್ದಾರೆ, ನೀವೆಲ್ಲರೂ ಕೂಡ ಇವಾಗ ಒಂದನೇ ತಾರೀಕು ಬಂತು ಅಂದ್ರೆ ನೀವು ಯಾರ್ಯಾರು ಕೆಲಸ ಮಾಡ್ತಾ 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 ಇದ್ದೀರಾ, ಫಸ್ಟ್ ನೀವು ಹೋಗ್ಬಿಟ್ಟು ಸೆಲ್ಫ್ ಡಿಕ್ಲರೇಷನ್ ಕೊಡಲಿಕ್ಕೆ ಹೋಗ್ತೀರಾ. ಯಾಕೆಂದರೆ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟರೆ ಇಲ್ಲಿ ಹೇಳಿರೋದು ನಿಮಗೆ ಮೂರು ಸಾವಿರ ರೂಪಾಯಿ ಬರುತ್ತೆ. ಸೆಲ್ಫ್ ಡಿಕ್ಲರೇಷನ್ ಕೊಡೋಕ್ಕೆ ಹೋಗ್ತೀರಾ. ಆದರೆ ಅಲ್ಲಿ ಸೆಲ್ಫ್ ಡಿಕ್ಲರೇಷನ್ ಪೋರ್ಟಲ್ ಬಂದುಬಿಟ್ಟು ಓಪನ್ ಆಗ್ತಾ ಇಲ್ಲ. ಆದ್ದರಿಂದ ನೀವು ಸಾಕಷ್ಟು ಜನ ಹಾಗೆ ಕಮೆಂಟ್ನ ಹಾಕ್ತಾ ಇದ್ದೀರಾ. ಮತ್ತು ನೀವೇನಾದರೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿದ್ದೀರಾ, ಇದರ ಬಗ್ಗೆ ಆಗಲೇ ನಮ್ಮ ಚಾನಲಲ್ಲಿ ಅಪ್ಡೇಟ್ನ ಕೊಟ್ಟ ಕೊಟ್ಟಿದ್ದೀನಿ. ಏನಕ್ಕೆ ಅದು ನಿಮಗೆ ಡಿಕ್ಲರೇಷನ್ ಕೊಡೋಕ್ಕೆ ಆಗ್ತಾ ಇಲ್ಲ, ಯಾವಾಗ ನೀವು ಕೊಡ್ಬೋದು ಅನ್ನೋದರ ಬಗ್ಗೆ ಒಂದು ಶಾರ್ಟಾಗಿ ಅಪ್ಡೇಟ್ ಅಪ್ಡೇಟ್ ಇದೆ. ನೀವೇನಾದರೂ ಟೆಲೆ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕು ಅಂದರೆ ಯುವನಿಧಿ ಟೆಲಿಗ್ರಾಮ್ ಅಂತ ಸರ್ಚ್ ಮಾಡಿ, ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ನಂತರ ಜಾಯಿನ್ ಆಗಿ. ಆಗಲೇ ಆರು ಸಾವಿರಕ್ಕೂ ಹೆಚ್ಚು ಜನ ಜಾಯಿನ್ ಆಗಿದ್ದಾರೆ ಈ ಒಂದು ಚಾನಲ್ಗೆ. ಒಂದು ಚಾನಲ್ಗೆ ನಿಮಗೆ ಕ್ಲಿಕ್ ಆಗಿ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ, ಸರಿನಾ? ಅದಕ್ಕೋಸ್ಕರ ಇವಾಗ ನಾವು ಬ್ಯಾಂಕ್ ವಿಡಿಯೋ ಬಗ್ಗೆ ಬರೋಣ, ಬ್ಯಾಕ್ ವಿಡಿಯೋ ಬಗ್ಗೆ ಬರೋಣ. ಇಲ್ಲಿ ನಿಮಗೆ ಇವಾಗ ಏನಾಗಿದೆ ಅಂದರೆ ಸೆಲ್ಫ್ ಡಿಕ್ಲರೇಷನಲ್ಲಿ ಚೇಂಜಸ್ನ ಮಾಡಿದ್ದಾರೆ. ಏನು ಚೇಂಜಸ್ನ ಮಾಡಿದ್ದಾರೆ ಹಾಗಾದರೆ ಸೆಲ್ಫ್ ಡಿಕ್ಲರೇಷನ್ ಈ ತಿಂಗಳಿಂದ ಯಾವಾಗ ಓಪನ್ ಆಗುತ್ತೆ, ಓಪನ್ ಆಗೋದಿಲ್ವಾ, ಇದರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ನೋಡಿ ಏನಪ್ಪ ಚೇಂಜಸ್ ಆಗಿದೆ ಅಂತಂದ್ರೆ ಇಲ್ಲಿ ನಿಮಗೆ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು, ಒಂದು ಸ್ವಲ್ಪ ಗುಡ್ ನ್ಯೂಸ್ ಅಂತಲೂ ಕೂಡ ಹೇಳ್ಬೋದು. ಏನಪ್ಪ ಚೇಂಜಸ್ ಅಂದರೆ ನೋಡಿ, ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು, ಪ್ರತಿ ತಿಂಗಳು ಕೊಡಲೇಬೇಕಾಗಿತ್ತು. ಸೆಲ್ಫ್ ಡಿಕ್ಲೇ ಡಿಕ್ಲರೇಷನ್ ಕೊಡಲಿಲ್ಲ ಅಂತಂದ್ರೆ ನಿಮಗೆ ಅಮೌಂಟ್ ಏನಿದೆ ಅಲ್ಲ, Yuvanidhi ಅಮೌಂಟು ಬರ್ತಾ ಇರಲಿಲ್ಲ. ಹಾಗಾಗಿ ಈಗ ಈಗ ಒಂದು ಸರ್ಕಾರ, ರಾಜ್ಯ ಸರ್ಕಾರ ಏನು ಮಾಡಿದೆ, ಒಂದು ಚೇಂಜಸ್ನ ಮಾಡಿದೆ. ಏನು ಚೇಂಜಸ್ನ ಮಾಡಿದೆ ಅಂದರೆ ಸಿಂಪಲಾಗಿ ಹೇಳ್ಬಿಡ್ತೀನಿ ನೋಡಿ. ಸೆಲ್ಫ್ ಡಿಕ್ಲರೇಷನ್ ಪ್ರತಿ ತಿಂಗಳು ಕೊಡಬೇಕಾಗಿತ್ತು, ಆದರೆ ಈಗ ಅದನ್ನು ಚೇಂಜಸ್ ಮಾಡಿ ಮೂರು ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕಾಗಿ ಕೊಡಬೇಕು ಅಂತ ಸರ್ಕಾರ ಚೇಂಜ್ ಮಾಡಿದೆ. ಇದೇ ಒಂದು ಅಪ್ಡೇಟ್ ಆಗಿರುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ರಿಗೂ ಕೂಡ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ, ನೀವು ಇಷ್ಟು ದಿನ ಏನು ಮಾಡ್ತಿದ್ರಿ, ತಿಂಗಳ ತಿಂಗಳ ಒಂದನೇ ತಾರೀಕು ಅಥವಾ ನೀವು ಒಂದನೇ ತಾರೀಕು ತಿಂಗಳ ಒಂದು ಒಂದನೇ ತಾರೀಕಿಗೆ ಹೋಗಿ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡ್ತಾಯಿದ್ರಿ. ಆದರೆ ಈ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಓಪನ್ ಆಗ್ತಾ ಇಲ್ಲ. ಯಾಕೆ ಓಪನ್ ಆಗ್ತಾ ಇಲ್ಲ ಅಂತಂದರೆ ಸರ್ಕಾರ ಅದನ್ನು ಚೇಂಜಸ್ನ ಮಾಡಿದ್ದೆ. ಏನಪ್ಪ ಅಂತಂದರೆ ನೀವು ಇನ್ಮೇಲೆ ಮೂರು ತಿಂಗಳಿಗೆ ಒಮ್ಮೆ ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕಾಗುತ್ತೆ ಅಂತ ಸರ್ಕಾರ ಅದನ್ನು ಚೇಂಜಸ್ ಮಾಡಿದೆ. ನೋಡಿ, ಈ ಒಂದು ಅಪ್ಡೇಟ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ, ಮತ್ತು ವಿಡಿಯೋ ಒಂದೊಂದು ಒಂದೇ ಒಂದು ಲೈಕ್ನ ಕೊಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು. ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದ.